ರಾಜ್ಯದಲ್ಲಿ ಅಕಾಲಿಕ ಮಳೆಯಿಂದ ರೈತರು ಏನಪ್ಪ ಅಂತಂದ್ರೆ ಕಂಗೆಟ್ಟು ಹೋಗಿದ್ದಾರೆ. ಈ ಈ ಅಕಾಲಿಕ ಮಳೆಯಿಂದ ಏನಪ್ಪ ಅಂತಂದ್ರೆ ರೈತರು ತಮ್ಮ ಜಮೀನುಗಳನ್ನು ಸಾಗುವಳಿ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗಿಲ್ಲ. ಇದರಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಇದು ಏನಪ್ಪ ಅಂದ್ರೆ ಮಳೆ ಏನಪ್ಪ ಅಂತಂದ್ರೆ ಆ ಮುನ್ಸೂನಿಯಾಗಿ ಮನ್ಸೂನ್ ಚಾಲು ಆಗೋದಕ್ಕಿಂತ ಮೊದಲು ಏನಪ್ಪ ಅಂತ ಈ ಮಳೆ ಪ್ರಾರಂಭ ಆಗಿದ್ದರಿಂದ ಜನರು ರೈತರು ಏನಪ್ಪ ಅಂದ್ರೆ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ರೈತರಿಗೆ ಏನಪ್ಪ ಅಂತಂದ್ರೆ ಸಬ್ಸಿಡಿ ರೀತಿಯಲ್ಲಿ ಎಲ್ಲ ರೈತರಿಗೆ ಏನಪ್ಪ ಅಂದ್ರೆ ಸಬ್ಸಿಡಿ ರೀತಿಯಲ್ಲಿ ಬೀಜ ಗೊಬ್ಬರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಇನ್ನು ಖಾಸಗಿಯಾಗಿ ಈ ಗೊಬ್ಬರವನ್ನು ಮಾರ್ತಕ್ಕಂಥ, ಬೀಜ ಮಾರ್ತಕ್ಕಂಥ ಒಂದು ಏನು ವರ್ತಕರಿದಾರೆ ಅವರಿಗೆ ಅವ್ರ ಮೇಲೆ ಏನಪ್ಪ ಅಂತಂದ್ರೆ ಅತಿ ಬಿಗುವಿನ ಒಂದು ಕ್ರಮವನ್ನು ಜರುಗಿಸಿ ಆ ಏನು ಸರ್ಕಾರ ನಿಗದಿ ಮಾಡಿದಂಥ ಒಂದು ಬೆಲೆಯಲ್ಲಿ ಏನಪ್ಪ ಅಂತಂದ್ರೆ ಆ ರಸಗೊಬ್ಬರಗಳು ಮತ್ತು ಬೀಜಗಳು ರೈತರಿಗೆ ಸಿಗುವ ಹಾಗೆ ಸರ್ಕಾರ ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅವರಿಗೆ ನ್ಯಾಯವನ್ನು, ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನಿರ್ಮಾಣವಾಗಬೇಕಾಗಿದೆ. ಇದರಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ನಗರಗಳಲ್ಲಿ ಏನದ ಸಿಕ್ಕಾಪಟ್ಟೆ ಡ್ರೈನೇಜ್ ಮಾಡ್ಕೊಂಡಿದ್ದೀರಿ. ಆ ಡ್ರೈನೇಜ್ಗಳಲ್ಲಿ ನೀರು ತುಂಬಿಕೊಂಡು ಏನಪ್ಪ ರಸ್ತೆ ಸಂಪೂರ್ಣ ರಸ್ತೆ ಮೇಲೆ ಬಂದು ರಸ್ತೆ ಸಂಚಾರಕ್ಕೆ ಏನಪ್ಪ ಅಂದ್ರೆ ಅತ್ಯಂತ ತೊಂದರೆಗಳಾಗಿದ್ದಾವೆ. ಆ ಡ್ರೈನೇಜ್ಗಳು ಏನಪ್ಪ ಅಂತ ಸರಿಯಾದ ರೀತಿಯಲ್ಲಿ ಅಂದ್ರೆ ಒಂದು ವೈಜ್ಞಾನಿಕವಾಗಿ ಆ ಡ್ರೈನೇಜ್ಗಳು ನಿರ್ಮಾಣ ಆಗಬೇಕಾಗಿತ್ತು, ಆಗಿಲ್ಲ. ಈಗಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಒಳ್ಳೆಯ ಏನಪ್ಪ ವೈಜ್ಞಾನಿಕವಾಗಿ ಅದೊಂದು ಡ್ರೈನೇಜ್ಗಳನ್ನು ನಿರ್ಮಾಣ ಮಾಡಿ ಆ ನೀರು ಏನಪ್ಪ ಮಳೆಯ ನೀರಾಗಲಿ ಅಥವಾ ಯಾವುದೇ ನೀರು ಹೋಗ್ತಕ್ಕಂಥ ನೀರು ಆ ರೋಡಿನ ಮೇಲೆ ಬರಲ ಬರದ ಹಾಗೆ ಸಂಚಾರಕ್ಕೆ ತೊಂದರೆ ಆಗದ ಹಾಗೆ ಏನಪ್ಪ ಅಂತಂದ್ರೆ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಇವತ್ತು ನಾವೊಂದು ರಾಜ್ಯ ಒಂದು ರಾಜಕಾರಣದಲ್ಲಿ ನೋಡಿದಾಗ ಎಲ್ಲ ರಾಜಕಾರಣಿಗಳು ತಮ್ಮ ಏನಪ್ಪ ವೈಯಕ್ತಿಕ ಒಂದು ವಿಚಾರಗಳನ್ನ ಚರ್ಚೆ ಮಾಡಿ ಸಾರ್ವಜನಿಕರ ಒಂದು ಕೆಂಗಣಿಗೆ ಗುರಿ ಆಗ್ತಾ ಇದ್ದಾರೆ. ಒಂದು ಯಾವುದೇ ಡೆವಲಪ್ಮೆಂಟ್ ವಿಚಾರ ಇಲ್ಲ. ರಾಜ್ಯದಲ್ಲಿ ಏನು ಜನರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿ ಮೂಲ ಸೌಲಭ್ಯಗಳ ಬಗ್ಗೆ ಒಂದು ಯಾವುದೇ ಚರ್ಚೆ ಮಾಡ್ತಾ ಇಲ್ಲ. ತಮ್ಮ ತಮ್ಮ ವೈಯಕ್ತಿಕ ಏನಪ್ಪಾ ಅಂತಂದ್ರೆ ಚರ್ಚೆಗಳು ಮಾಡಿಕೊಂಡು ಒಬ್ರಿಗೊಬ್ರು ಕೆಸರನ್ನ ಎರಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಸರಿಯಾದ ಆರೋಗ್ಯವಂತ ಆರೋಗ್ಯವಾದಂತಹ ರಾಜಕೀಯ ವ್ಯವಸ್ಥೆ ಅಲ್ಲ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ವಿರುದ್ಧವಾದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ತಾವು ಏನಪ್ಪಾ ರಾಜಕಾರಣಿಗಳು ಇಂಥ ಒಂದು ವೈಯಕ್ತಿಕ ವಿಚಾರಗಳ ಚರ್ಚೆಯನ್ನು ಬಿಟ್ಟು ಆ ಒಂದು ರಾಜ್ಯದ ಒಂದು ಅಭಿವೃದ್ಧಿ ಬಗ್ಗೆ, ಸಮಗ್ರ ಅಭಿವೃದ್ಧಿ ಬಗ್ಗೆ, ಜನರ ಏಳಿಗೆ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವಿಚಾರ ಮಾಡಬೇಕು. ಅದಕ್ಕಾಗಿ ಇಂಥ ಒಂದು ಈ ಒಂದು ಕೆಟ್ಟ ವಿಚಾರಗಳಿಗೆ, ಕೆಟ್ಟ ಚರ್ಚೆಗಳಿಗೆ ಏನಪ್ಪ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಅದಕ್ಕಾಗಿ ತಾವೆಲ್ಲ ಎಚ್ಚೆತ್ಕೊಳ್ಬೇಕು. ಜನರಿಗೆ ಒಳ್ಳೆಯ ಸಂದೇಶ ಹೋಗ್ತಕ್ಕಂಥ, ಜನರಲ್ಲಿ ಒಂದು ಎಚ್ಚರಿಕೆ, ಒಂದು ಜಾಗೃತ ಮೂಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ, ಪ್ರಜಾಪ್ರಭುತ್ವ ಅಂದ್ರೆ ಏನು, ಪ್ರಜಾದ ವ್ಯವಸ್ಥೆ, ಈ ಒಂದು ಚುನಾವಣೆ ಮತ್ತು ಚುನಾವಣೆ ಮತದ ಬೆಲೆ ಏನು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕಾಗಿದೆ. ಇವತ್ತ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಡ್ರಿ. ಇದರಿಂದ ಏನಪ್ಪಾ ಅಂತಂದ್ರೆ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಕೊಡಲೆ ಪೆಟ್ಟು ಬಿದ್ದಂಗೆ ಆಗ್ತದೆ. ಅದಕ್ಕಾಗಿ ತಾವೆಲ್ಲ ರಾಜಕಾರಣಿಗಳು ಎಚ್ಚೆತ್ತುಕೊಂಡು ಏನಪ್ಪ ಅಂತಂದ್ರೆ ಒಳ್ಳೆಯ ಒಂದು ಸರ್ಕಾರವನ್ನ, ಅಧಿಕಾರವನ್ನು ನೀಡ್ತಕ್ಕಂಥ ಒಳ್ಳೆಯ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರ ನಡಿಬೇಕು, ರಾಜಕಾರಣಿಗಳು ಅದಕ್ಕೆ ಸಹಕಾರ ನೀಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೀನಿ. ಜನರಿಗೆ ಈಗ ನಮ್ಮ ಈ ಒಂದು afzalpur ನಗರದಲ್ಲಿ ತೊಗೊಂಡ್ರೆ ಏನಪ್ಪ ಅಂದ್ರೆ ಡ್ರೈನೇಜ್ಗಳು ಯಾವುವು ಏನಪ್ಪ ಅಂತಂದ್ರೆ ಸರಿಯಾದ ವೈಜ್ಞಾನಿಕವಾಗಿ ಯಾವ ನಿರ್ಮಾಣ ಆಗಿಲ್ಲ. ಸಂಪೂರ್ಣವಾಗಿ ಸರ ಒಂದು ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದಾವೆ. ಈ ಒಂದು ಹಳ್ಳಿಗಳಲ್ಲಿ ರ-, ಈ ಮಳೆಯಿಂದ ಏನಪ್ಪ ಅಂದ್ರೆ ಹಳ್ಳಿಗಳಲ್ಲಿ ಇರ್ತಕ್ಕಂಥ ರಸ್ತೆಗಳು ಎಲ್ಲ ಸಂಚಾರಕ್ಕೆ ಅಡೆತಡೆ ಆಗಿದ್ದಾವೆ. ಎಲ್ಲ ರೋಡ್ಗಳು ಕ-, ಮಳೆಗೆ ಏನದ ಕೊಚ್ಕೊಂಡು ಹೋಗಿದ್ದಾವೆ. ರೈತರ ಜಮೀನುಗಳು ಸಹಿತ ಕೊಚ್ಕೊಂಡು ಹೋಗಿ ಹೋಗಿದ್ದಾವೆ. ಅದಕ್ಕಾಗಿ ಇಂಥ ಒಂದು ವಿಚಾರಗಳ ಬಗ್ಗೆ ಇದು ಚರ್ಚೆ ಮಾಡ್ತಕ್ಕಂಥದ್ದು ಬಹಳ ಇದೆ. ಆ ಮತ್ತು ಆ ಸರ ರೋಡ್ಗಳನ್ನು ನಿರ್ಮಾಣ ಮಾಡಬೇಕು. ಜನರು ಏನಪ್ಪ ಅಂತಂದ್ರೆ ಕೇಂದ್ರಕ್ಕೆ ರಾ-, ಹಳ್ಳಿಗಳು ತಾಲೂಕಿನ ಕೇಂದ್ರಕ್ಕೆ ಬರಬೇಕಾದ್ರೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಸೈಕಲ್ ಮೋಟರ್ ಎಲ್ಲ ಕ-, ನಡೆದು ಬರ್ಲಾಕ, ಆ, ಆ, ಅಷ್ಟೊಂದು ದುಸ್ಥಿತಿಯಲ್ಲಿದ್ದಾರೆ. ಅದಕ್ಕಾಗಿ ಈ ಸರ್ಕಾರ ತನ್ನ ಒಂದು ಎಲ್ಲ ಅನುದಾನವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಜನರಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ನನ್ನ ಒಂದು ತಾಲೂಕಿನ ಆ ಒಂದು ಕೆಲಸ ನೋಡಿದ್ರೆ ಈಗ afzalpurದಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ. ಅಲ್ಲಿ ಸರ್ಕಾರಿ ಸ-, ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಸರಿಯಾದಂಥ ಸ-, ಸಿಬ್ಬಂದಿಗಳ ವ್ಯವಸ್ಥೆ ಇಲ್ಲ, ಆ, ವೈದ್ಯಕೀಯ ವೈದ್ಯರ ಸೌಲಭ್ಯ ಇಲ್ಲ. ಅಲ್ಲಿ ಸಾಕಷ್ಟು ಜನ ಏನಪ್ಪ ಅಂತಂದ್ರೆ ಜನರು ಬರ್ತಾರೆ, ಇನ್ನು ಪರದಾಡ್ತಾರೆ. ಸರಿಯಾದಂಥ ಅವರಿಗೆ ವೈದ್ಯಕೀಯ ಸೌಲಭ್ಯಗಳು ಸಿಗಲಾರ್ದ ಮಟ್ಟಿಗೆ ಏನಪ್ಪ ಅಂದ್ರೆ ಖಾಸಗಿ ದವಾಖಾನೆಗಳಿಗೆ ಹೋಗಿ ಪಾಪ ಸಾಕಷ್ಟು ದುಡ್ಡುಗಳನ್ನ ಅವರು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ವ್ಯವಸ್ಥೆ ತಪ್ಪಿಸ್ಬೇಕಾಗಿದೆ. ಇದ್ರ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ಕೊಡಬೇಕು, ಜನರ ಬಗ್ಗೆ ಚಿಂತನೆ ಮಾಡಬೇಕು. ತಮಗೆಲ್ಲ ಏನಪ್ಪ ಅಂತಂದ್ರೆ ಆರಿಸಿ ತಂದು ತಮಗೇನಪ್ಪ ಅಂತಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ತಮ್ಮನ್ನು ಆರಿಸಿ ತಂದಿದ್ದಾರೆ. ಅದಕ್ಕೆ ಅದ್ರ ಬಗ್ಗೆ ತಾವು ಹೆಚ್ಚಿನ ಗಮನ ಹರಿಸಿ ತಾವು ಅವರ ಋಣವನ್ನು, ಜನರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ afzalpurದಲ್ಲಿ ಸರ್ಕಾರದ ಒಂದು ಈ ಕ್ವಾರ್ಟರ್ಸ್ಗಳನ್ನ ನಿರ್ಮಾಣ ಮಾಡಿದ್ರೆ ಹತ್ತು ಕೋಟಿ ರೂಪಾಯಿದಲ್ಲಿ. ಆ ಒಂದು ಕೋ-, ಇವತ್ತಿನವರೆಗೂ ಏನಪ್ಪ ಅಂತಂದ್ರೆ ಎಷ್ಟೋ ನಾಲ್ಕೈದು ವರ್ಷಗಳಿಂದ ನಿರ್ಮಾಣ ಆಗಿ ನಿಂತದ. ಅಲ್ಲಿ ಅದು ಉದ್ಘಾಟನೆ ಇಲ್ಲ. ಅಲ್ಲಿ ನಮ್ಮ ಅಧಿಕಾರಿಗಳು ಏನಪ್ಪ ಅಂತಂದ್ರೆ ಗುಲ್ಬರ್ಗದಲ್ಲಿ ಅಲ್ಲಿ ಇಲ್ಲಿ ಬಾಡಿಗೆ ಮನೆಗಳ ಮುಖ ಬಾಡಿಗೆಗಳನ್ನು ಹಿಡಿದು ಬಾಡಿಗೆ ಮನೆಯಲ್ಲಿ ಅವರು ವಾಸ ಮಾಡಬೇಕಾಗಿದೆ. ಅದನ್ನ ಬೇಗ ಏನಪ್ಪ ಅಂತಂದ್ರೆ ಅದು ಉದ್ಘಾಟನೆ ಮಾಡಿ ಉದ್ಘಾಟನೆ ಮಾಡಿ ನಮ್ಮ ಅಧಿಕಾರಿಗಳಿಗೆ ಏನಪ್ಪ ಅಂತಂದ್ರೆ ಅಲ್ಲಿ ವಾಸಸ್ಥಳದ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಶಾಸಕರದಾಗಿದೆ. ಇದು ತಾವು ಗಮನದಲ್ಲಿ ಇಟ್ಕೋಬೇಕು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಅನೇಕ ಈ ಒಂದು ಸಮಸ್ಯೆಗಳು ಇವತ್ತು ಸಂಚಾರ ಸಮಸ್ಯೆಗಳಾಗಿರ್ಬೋದು, ಆ ವೈದ್ಯಕೀಯ ಮತ್ತು ಶಾಲೆಗಳು ಏನಪ್ಪ ಅಂದ್ರೆ ದುಸ್ಥಿತಿಯಲ್ಲಿದ್ದಾವ. ಮಕ್ಕಳು ಏನಪ್ಪ ಬಯಲಲ್ಲಿ ಕೂತು ಏನಪ್ಪ ಅಂತಂದ್ರೆ ಅಭ್ಯಾಸ ಮಾಡ್ತಕ್ಕಂಥ ಒಂದು ಕೆಲಸ ಅದ. ಆ ಕಟ್ಟಡಗಳ ಬ-, ಬಗ್ಗೆ ಗಮನ ಕೊಡಬೇಕು. ಆ, ಈಗಾಗಲೇ ಮತ್ತೇನು ಶಿಕ್ಷಕರ, ಶಿಕ್ಷಕರ ಒಂದು ಕೊರತೆ ಅದ, ಆ ಕೊರತೆಯನ್ನು ಕೂಡ ನಿಭಾಯಿಸಬೇಕು. ಅನೇಕ ಕಡೆ ಶಾಲೆಗಳಲ್ಲಿ ಜನ ವಿದ್ಯಾರ್ಥಿಗಳು ಹೆಚ್ಚಿದ್ದಾರೆ, ಮಕ್ಕಳು ಹೆಚ್ಚಿದ್ದಾರೆ, ಅಲ್ಲಿ ಸ-, ಶಿಕ್ಷಕರ ಕೊರತೆ ಇದೆ. ಎಲ್ಲಿ ಶಿಕ್ಷಕರಿದ್ದಾರೆ ಅಲ್ಲಿ ಶಿಕ್ಷಕ ಮತ್ತು ಮಕ್ಕಳಿದ್ದಲ್ಲಿ ಅಲ್ಲಿ ಆ ಕಟ್ಟಡಗಳ ಸರಿಯಾದಂಥ ವ್ಯವಸ್ಥೆ ಇಲ್ಲ. ಇವೆಲ್ಲ ಅನೇಕ ಸಮಸ್ಯೆಗಳು ತಾಲೂಕಿನಲ್ಲಿದ್ದಾವೆ, ರಾಜ್ಯದಲ್ಲಿದ್ದಾವೆ. ಇವುಗಳನ್ನೆಲ್ಲ ನಿಭಾಯಿಸ್ತಕ್ಕಂಥ ಕೆಲಸ, ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಕ್ಕಂಥದ್ದು ಈ ಸರ್ಕಾರದ ಸಂಪೂರ್ಣ ಜವಾಬ್ದಾರಿಯಾಗಿದೆ. ಸರ್ಕಾರದಲ್ಲಿ, ಆ, ಕೆಲಸವನ್ನ ನಿರ್ವಹಿಸ್ತಕ್ಕಂಥ ಇವ್ರೇನಪ್ಪ ಶಾಸಕ ಶಾಸಕರು ಜನಪ್ರತಿನಿಧಿಗಳು ತಾವು ಹೆಚ್ಚಿನ ಗಮನ ಕೊಡಬೇಕು ಅಂತಕ್ಕಂಥದ್ದು. ಇಲ್ಲಪ್ಪ ಅಂತಂದ್ರೆ ಈ ಒಂದು ಈ ಎಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಾವು ಹೆಚ್ಚಿನ ಗಮನ ಕೊಡದೇ ಇದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ತಮ್ಮ ವಿರುದ್ಧ ಏನಪ್ಪ ಅಂತಂದ್ರೆ ಹೋರಾಟ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕಾಗಿ ತಾವು ಎಚ್ಚೆತ್ತುಕೊಂಡು ತಾವು ಅಭಿವೃದ್ಧಿ ಕೆಲಸ ಮಾಡ್ತೀರಿ ತಿಳ್ಕೊಂಡು ನಾನು ಏನಪ್ಪ ಅಂತಂದ್ರೆ ಈ ಒಂದು ವೇದಿಕೆ ಮುಖಾಂತರ ತಮಗೆ ಹೇಳ ಬಯಸ್ತಾ ಇದ್ದೀನಿ. ನಿರ್ಮಾಣ ಆಗ್ತಾ ಇದೆ. ಅದಕ್ಕೇನಪ್ಪ ಅಂತಂದ್ರೆ ಮಧ್ಯದಲ್ಲಿ ನಾವು ಏನಪ್ಪ ಅಂತಂದ್ರೆ ಆ ಒಂದು ಸೆಟ್ಲೈಟ್ಗಳನ್ನ ನಿರ್ಮಾಣ ಮಾಡೋ ಸಲುವಾಗಿ ಮಾಡ್ಕೊಂಡಿದ್ದೀರಿ. ಅದು ಏನಪ್ಪ ಫೌಂಡೇಶನ್ ಕರೆ ಎಂದೂ ಹೈಟ್ ಆಗಬೇಕಾಗಿತ್ತು, ಅತ್ಯಂತ ಕಡಿಮೆ ಅದ. ಯಾವುದಾದ್ರೂ ವಾಹನಗಳು ರಾತ್ರಿ ಬಾರದವ್ರು ಬಂದು ಗುದ್ಕೊಂಡು ಹೋದ್ರೆ ಅದೆಲ್ಲ ಬಿದ್ದು ಹೋಗ್ಬಿಡ್ತದೆ. ಅದು ಏನಪ್ಪ ಅಂತಂದ್ರೆ ಕಳಪೆ ಮಟ್ಟದ ಕೆಲಸ ಆಗ್ತದೆ. ಅದಕ್ಕೆ ಈಗ ಈಗಾಗಲೇ ಇನ್ನೂ ಇನ್ನ ಪ್ರಾರಂಭದ ಹಂತದಲ್ಲಿದೆ. ಈಗ ತಾವು ಏನಪ್ಪ ಅಂತಂದ್ರೆ ಆ ಫೌಂಡೇಶನ್ ಎತ್ತರ ಮಾಡಿ ಅದಕ್ಕೆ ಗ್ರಿಲ್ ಕೂಡಿಸಿ ಸರಿಯಾದ ಹೂವಿನ ಗಿಡಗಳನ್ನು ಹಚ್ಚಿ ಅಲ್ಲಿ ಸೆಟ್ಲೈಟ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ತಿಳ್ಕೊಂಡು ಈ ಒಂದು ಆ ವೇದಿಕೆ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ.